ಅಪ್ಪನ ಎಲ್ಲ ಆಸ್ತಿಯನ್ನ ಹೆಣ್ಣು ಮಕ್ಕಳು ಹಂಚಿಕೊಳ್ಳಬಹುದಾ? ಯಾವ ಆಸ್ತಿಗಳ ಮೇಲೆ ಮಹಿಳೆಯರಿಗೆ ಹಕ್ಕಿಲ್ಲ? ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ಹಿಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಂತೆ ಆಸ್ತಿಯ ಹಕ್ಕು ನೀಡಲಾಗ್ತಾ ಇರಲಿಲ್ಲ. ಮದುವೆಯಿಂದ ಹೆಣ್ಣು ಕುಟುಂಬದಿಂದ ಹೊರಕ್ಕೆ ಅಂತ ಪರಿಗಣಿಸಲಾಗ್ತಾ ಇತ್ತು. ಸಾವಿರದ ಒಂಬೈನೂರ ಐವತ್ತಾರರ ಹಿಂದೂ ಉತ್ತರಾಧಿಕಾರ ಕಾಯ್ದೆ ಹಿಂದೂ, ಬೌದ್ಧ, ಜೈನ ಮತ್ತು ಸಿಖ್ ಸಮುದಾಯಗಳಿಗೆ ಆಸ್ತಿ ಹಂಚಿಕೆ ಮತ್ತು ಉತ್ತರಾಧಿಕಾರ ನಿಯಮಗಳನ್ನ ನೀಡಿತ್ತು. ಭಾರತದಲ್ಲಿ ಹಿಂದೂ ಉತ್ತರಾಧಿಕಾರ ಕಾಯ್ದೆ ಎರಡು ಸಾವಿರದ ಐದರ ಅಡಿಯಲ್ಲಿ ಹೆಣ್ಣು ಮಕ್ಕಳು ತಮ್ಮ ತಂದೆಯ ಪೂರ್ವಜರ ಆಸ್ತಿಯನ್ನ ಗಂಡು ಮಕ್ಕಳೊಂದಿಗೆ ಸಮಾನವಾಗಿ ಪಡೆಯುವ ಹಕ್ಕನ್ನ ಹೊಂದಿದ್ದಾರೆ. ಇದರಲ್ಲಿ ಪೂರ್ವಜರು ಮತ್ತು ಸ್ವಯಂ ಸಂಪಾದಿಸಿದ ಆಸ್ತಿ ಎರಡು ಸೇರಿವೆ. ಆದ್ರೆ ಜಂಟಿ ಕುಟುಂಬದ ಆಸ್ತಿಯ ಭಾಗವಲ್ಲದ ಆಸ್ತಿಗಳಿಗೆ ಹೆಣ್ಣು ಮಕ್ಕಳಿಗೆ ಜನ್ಮಸಿದ್ಧ ಹಕ್ಕಿಲ್ಲ. ಹೆಣ್ಣು ಮಕ್ಕಳಿಗೆ ಮದುವೆ ಆದ್ರೂ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕು ಉಳಿಯುತ್ತೆ. ಸಾವಿರದ ಒಂಬೈನೂರ ಐವತ್ತಾರರ ಹಿಂದೆ ಹುಟ್ಟಿದ ಹೆಣ್ಣು ಮಕ್ಕಳಿಗೂ ಆಸ್ತಿಯಲ್ಲಿ ಹಕ್ಕಿದ್ರು ಅವ್ರ ತಂದೆ ಸಾವಿರದ ಒಂಬೈನೂರ ಐವತ್ತಾರರ ಹಿಂದೆ ಸತ್ತಿದ್ರೆ ಹಕ್ಕು ಸಿಗೋದಿಲ್ಲ. ಒಬ್ಬ ತಂದೆ ತನ್ನ ಸ್ವಂತ ನಿಧಿಯಿಂದ ಆಸ್ತಿಯನ್ನ ಸಂಪಾದಿಸಿದ್ರೆ ಅವನು ಸಾಮಾನ್ಯವಾಗಿ ಅದನ್ನ ಉಡುಗೊರೆಯಾಗಿ ನೀಡಬಹುದು, ಉಯಿಲಿನ ಮೂಲಕ ನೀಡಬಹುದು ಅಥವಾ ತನ್ನ ಜೀವಿತಾವಧಿಯಲ್ಲಿ ತನ್ನ ಮಗಳು ಸೇರಿದಂತೆ ಅವನು ಆಯ್ಕೆ ಮಾಡಿದ ಯಾರಿಗಾದರೂ ವರ್ಗಾಯಿಸಬಹುದು. ಅಂತಹ ಸಂದರ್ಭದಲ್ಲಿ ಒಂದು ವಿಲ್ ಹಿಂದೂ ಉತ್ತರಾಧಿಕಾರ ಕಾಯ್ದೆಯನ್ನ ಅತಿಕ್ರಮಿಸಬಹುದು. ಆದ್ರೆ ಒಂದು ಉಯಿಲು ಜಾರಿಯಲ್ಲದಿದ್ರೆ ಆಸ್ತಿಯನ್ನ ಹಿಂದೂ ಉತ್ತರಾಧಿಕಾರ ಕಾಯ್ದೆಯ ಪ್ರಕಾರ ವಿಂಗಡಿಸಲಾಗಿದೆ ಮತ್ತು ಹೆಣ್ಣು ಮಕ್ಕಳಿಗೆ ಸಮಾನ ಪಾಲಿರುತ್ತೆ. ಇನ್ನು ಕುಟುಂಬದ ಸದಸ್ಯರು ಕುಟುಂಬದ ಸಾಂಪ್ರದಾಯಿಕ ಹಿಡುವಳಿಗಳ ಹೊರಗೆ ಸಂಪಾದಿಸಿದ ಆಸ್ತಿಯಂತೆ ಜಂಟಿ ಕುಟುಂಬದ ಆಸ್ತಿಯ ಭಾಗವಲ್ಲದ ಆಸ್ತಿಗಳಿಗೆ ಹೆಣ್ಣು ಮಕ್ಕಳಿಗೆ ಜನ್ಮಸಿದ್ಧ ಹಕ್ಕಿಲ್ಲ. ಒಬ್ಬ ತಂದೆ ತನ್ನ ಸ್ವಯಂ ಸಂಪಾದಿಸಿದ ಆಸ್ತಿಯನ್ನ ತನ್ನ ಜೀವಿತಾವಧಿಯಲ್ಲಿ ತನ್ನ ಮಗಳು ಅಥವಾ ಇತರ ಕುಟುಂಬ ಸದಸ್ಯರು ಸೇರಿದಂತೆ ತಾನು ಆಯ್ಕೆ ಮಾಡಿದ ಯಾರಿಗಾದರೂ ಉಡುಗೊರೆಯಾಗಿ ನೀಡಬಹುದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.